Hi friends, welcome back. ಇವತ್ತು ಒಂದು ever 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 green combination Mysore silk ಸೀರೆ ತಂದಿದ್ದೀನಿ ತೋರ್ಸೋಕ್ಕೆ. ಇದು ನೋಡಿ, ಈ ಸೀರೆಗೆ ಆ್ಯಕ್ಚುಲಿ ಇದು ರೆಡ್ ಕಾಣಿಸ್ತಾ ಇದೆ ವಿಡಿಯೋನಲ್ಲಿ, ಬಟ್ ಇದು ಪ್ರಾಪರ್ ರೆಡ್ ಅಲ್ಲ. ಇದು ಬಂದು ಸ್ವಲ್ಪ ಮರೂನಿಶ್ ಶೇಡ್ ಬರುತ್ತೆ. ಆ್ಯಂಡ್ ಇದಕ್ಕೆ ಬ್ಲ್ಯಾಕ್ ಬಾರ್ಡರ್ ಇದೆ. ಬ್ಲ್ಯಾಕ್ ಬಾರ್ಡರ್ ಅಂದರೆ ಇದು ಜೆಟ್ ಬ್ಲ್ಯಾಕ್ ಅಲ್ಲ, ಇದು ಸ್ವಲ್ಪ ಗ್ರೀನಿಶ್ ಬ್ಲ್ಯಾಕ್ ಬಾರ್ಡರ್ ಇದು. ಫ್ರೆಂಡ್ಸ್, ವಿಡಿಯೋ ತುಂಬ ಶಾರ್ಟಾಗಿ ಇಡ್ತೀನಿ, ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಥರ ಇನ್ನೂ ಹೆಚ್ಚು ಕಲೆಕ್ಷನ್ ಇರೋ ವೀಡಿಯೋಸ್ ಹಾಕಿದ್ದೀನಿ. ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ತಪ್ಪದೆ ನೋಡಿ, ಲೈಕ್ ಮಾಡಿ. ಆ್ಯಂಡ್ ಸಿ, ಇದು ಬಾರ್ಡರ್ ಕೂಡ ತುಂಬ ಡಿಫ್ರೆಂಟಾಗಿದೆ, ಚೆನ್ನಾಗಿದೆ. ಈ ಥರ ಬಾರ್ಡರು ತುಂಬ ರೇರ್ ಅಂತ ಅನಿಸುತ್ತೆ, ಯಾಕಂದರೆ ನಾನು ನೋಡಿರೋ ಸೀರೆಗಳಲ್ಲಿ ಈ ಥರ ಬಾರ್ಡರ್ ಇದು ಯೂನಿಕ್ ಆಗಿದೆ. ಆಮೇಲೆ ನೋಡಿ, ಇದ್ರದ್ದು ಕೋಡ್ ತೋರಿಸ್ತೀನಿ. ಮೈಸೂರು ಸಿಲ್ಕ್, ಇದು print Mysore silk 100% pure Mysore silk ಅಂತ ಇದೆ. ಆಮೇಲೆ ಅದ್ರದ್ದು ಕೋಡ್ ಬಂದು ಇದು ಕೋಡು KSICAO55026, ಇದು ಅದರ ಕೋಡು. ಫ್ರೆಂಡ್ಸ್, ಇದರ ಸೆರಗು ಬಂದು last video KSIC tissue Mysore silk ಸೀರೆ ಹಾಕಿದ್ದೀನಿ, ದಯವಿಟ್ಟು ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ಆ್ಯಂಡ್ ಅದು ತುಂಬ ಸ್ಪೆಷಲ್ ಸೀರೆ, because KSICನಲ್ಲಿ ಟಿಶ್ಯೂ ಸೀರೆ ಅಂತಂದರೆ ಅದು ಸ್ಪೆಷಲ್ ಅಂತಾನೆ, ಅದು ತುಂಬ ರೇರ್ ಅಂತೆ ಬರೋದು. ಸೊ ಹಾಗಾಗಿ ಅದು ತುಂಬ ಸ್ಪೆಷಲ್ ಅಂತಲೇ ಹಾಕಿದ್ದೀನಿ. ಸೀರೆ ತುಂಬ ಚೆನ್ನಾಗಿದೆ. ಈ ಸೀರೆ ರೇಟ್ ಬಂದು ಇದು 26,000 ಅನಿಸುತ್ತೆ ನಾನು ತಗೊಂಡಾಗ. ಇವಾಗ ಇದೆಲ್ಲ ಜಾಸ್ತಿ ಆಗಿದೆ, because gold rate ಜಾಸ್ತಿ ಆಗಿರೋದ್ರಿಂದ ಇದು ರೇಟು ಎಲ್ಲನೂ ಜಾಸ್ತಿ ಆಗಿಬಿಟ್ಟಿದೆ. ಸೊ ಇದಕ್ಕೆ ಬ್ಲ್ಯಾಕ್ ಬ್ಲೌಸ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ, but exact black colour blouse ಸಿಗೋದು ಕಷ್ಟ. ಯಾಕಂದರೆ ಇದು ಯೂಶ್ವಲ್ ಹೇಳಿದ್ನಲ್ಲ, ಜೆಟ್ ಬ್ಲ್ಯಾಕು ಅಲ್ಲ, ಇದು ಒಂಥರ ಗ್ರೀನಿಶ್ ಬ್ಲ್ಯಾಕು. ಅದು ಇವತ್ತಿನ ಸೀರೆ ಫ್ರೆಂಡ್ಸ್. ಸೊ ವಿಡಿಯೋ ತುಂಬ ಶಾರ್ಟಾಗಿ ಹಾಕಿದ್ದೀನಿ ಅಂತ ಅಂದ್ಕೊತೀನಿ. ದಯವಿಟ್ಟು ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ. Thanks for watching this video. Please like, share and subscribe. Bye bye. Hi friends, welcome back. ಇವತ್ತು ಇನ್ನೊಂದು ಸ್ಪೆಷಲ್ ಆಗಿರೋ ಸೀರೆ ತೋರಿಸ್ತಾ ಇದ್ದೀನಿ. ಹೌದು, ಇದು ಸ್ಪೆಷಲ್ ಆಗಿರೋ ಸೀರೆನೇ. ಇದು KSIC Mysore silk ಸೀರೆನೇ. ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ಇದು ಟಿಶ್ಯೂ ಸ್ಯಾರಿ. ಟಿಶ್ಯೂ KSICನಲ್ಲಿ ಟಿಶ್ಯೂ ಸ್ಯಾರಿ. ನನಗೆ KSICನಲ್ಲಿ ಟಿಶ್ಯೂ ಸ್ಯಾರಿ ಬರುತ್ತೆ ಅಂತ ಗೊತ್ತೇ ಇರಲಿಲ್ಲ. ನನಗೆ ಗೊತ್ತಿರೋರು, ನನ್ನ ರಿಲೇಟಿವ್ಸಲ್ಲಿ ಯಾರ್ಯಾರು ಇದು ಕಲೆಕ್ಷನ್ ಇಟ್ಕೊಂಡಿದ್ದಾರೆ, ಅವ್ರು ಯಾರ ಹತ್ರನೂ ಈ ಟಿಶ್ಯೂ ಸ್ಯಾರಿ ನಾನು ನೋಡಿಲ್ಲ. ಇದೇ ಫಸ್ಟ್ ಟೈಮ್ ನೋಡಿದ್ದು ನಾನು. ಸಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಇದು ಟಿಶ್ಯೂ ಸ್ಯಾರಿ ಅಂದರೆ. ತುಂಬ ಲೈಟ್ ವೆಯ್ಟು, ಮಾಮೂಲಿ KSIC ಸೀರೆಗಳಕ್ಕಿಂತ ಲೈಟ್ ಆಗಿದೆ ಇದು ಸೀರೆ. ಆಮೇಲೆ ಕಲರು ಅಷ್ಟೇ ನೋಡಿ, ಟಿಶ್ಯೂ ಅನ್ನೋದು ಗೊತ್ತಾಗುತ್ತೆ. ಇದರಲ್ಲಿ ಏನಪ್ಪ ಅಂದರೆ ಅವ್ರು ಹೇಳಿದ್ದು ಒಂದು ಲೈನ್ ಸಿಲ್ಕ್ ಥ್ರೆಡ್ಡು, ಒಂದು ಲೈನ್ ಗೋಲ್ಡ್ ಥ್ರೆಡ್ಡು ಹಾಕಿ ವೀವ್ ಮಾಡಿದಾರಂತೆ ಅಂತ ಇದನ್ನು ತೊಗೊಂಡವರು ಹೇಳಿದ್ದು ನನಗೆ. ಈ ಸೀರೆ ತುಂಬ ಚೆನ್ನಾಗಿದೆ, ನಿಮಗೆಲ್ಲ ತೋರಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಈ ಮುಂಚೆ ಯಾವಾಗಲೋ ಒಂದು ಸತಿ ತುಂಬ ಹಿಂದೆ ಒಂದು ಗ್ರೀನ್ ಕಲರ್ದು ಟಿಶ್ಯೂ ಸೀರೆ ನೋಡಿದ್ದೆ. ಆವಾಗ ನನಗೇನು ಅದು ಇಷ್ಟ ಆಗಿರಲಿಲ್ಲ, ಟಿಶ್ಯೂ ಇಷ್ಟೊಂದು ತಿನ್ನಾಗಿದೆಯಲ್ಲಪ್ಪ ಅಂತ. ಬಟ್ ಇದು ಅವ್ರಿಗೆ ಇಷ್ಟ ಆಗಿ ತೊಗೊಂಬಂದಿದ್ದಾರೆ ನನ್ಗೆ ಗೊತ್ತಿರೋರಿಗೆ. ಸೊ ಹಾಗಾಗಿ ಒಂದು ವೀಡಿಯೋ ಮಾಡೋಣ ಇದ್ರ ಮೇಲೆ ಅಂತ ಮಾಡ್ತಾಯಿದ್ದೀನಿ. ಬಾರ್ಡರು ಅಷ್ಟೇ, ಬಾಕ್ಸ್ ಬಾರ್ಡರ್ ಬಂದಿದೆ. ಆಮೇಲೆ ಇದು ನೋಡಿದ್ರೆ ಫಸ್ಟ್ ಟೈಮ್ ಇದು KSICನಾ ಅಂತ ಡೌಟ್ ಬರುತ್ತೆ. ಬಟ್ ನೋಡಿ, KSIC AP 19639 ಅಂತ ಕೋಡ್ ಇದೆ. ಆಮೇಲೆ ಇದು ಕೂಡ ಪ್ರಿಂಟು ಇದೆ ನೋಡಿ, Mysore silk pure 100% pure Mysore silk ಅನ್ನೋದು ಪ್ರಿಂಟ್ ಕೂಡ ಇದೆ. ಸೊ ಇದು KSIC Mysore silk tissue saree. Friends, ಎಲ್ಲರೂ ಶಾರ್ಟಾಗಿ ವೀಡಿಯೋ ಮಾಡಿ ಅಂತ ಹೇಳ್ತಾ ಇದ್ದೀರಾ, ಯಾಕಂದರೆ ವೀಡಿಯೋ ಲೆಂತ್ ಜಾಸ್ತಿ ಆದರೆ ಯಾರೂ ನೋಡ್ತಾ ಇಲ್ಲ, ಅದು ಗೊತ್ತಾಗುತ್ತೆ ನನಗೆ. ಸೊ ಹಾಗಾಗಿ ತುಂಬ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಇದು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ದಯವಿಟ್ಟು ಫುಲ್ ವೀಡಿಯೋ ನೋಡಿ ನೋಡಿ. ಅದ್ರ ಸೆರಗು ಸಹ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಒಳ್ಳೆ ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ಕೊಂಡು ಮ್ಯಾಚ್ ಮಾಡಿಕೊಂಡ್ರೆ ರಿಸೆಪ್ಷನ್ ಈವೆಂಟ್ಸ್ಗೆ, ಯೂಶ್ವಲಿ ನೈಟ್ ಟೈಮ್ ಆಗುವಂಥ ಈವೆಂಟ್ಸ್ಗೆ, ಈವ್ನಿಂಗ್ ಟೈಮ್ ಈವೆಂಟ್ಸ್ಗೆ ಎಲ್ಲ ಉಟ್ಕೊಳ್ಳೋಕೆ ತುಂಬ ಚೆನ್ನಾಗಿರುತ್ತೆ, ಸಖತ್ ಶೈನಿಯಾಗಿ ಕಾಣುತ್ತೆ. ಸೊ ಇದು ಇವತ್ತಿನ ವೀಡಿಯೋ. ತುಂಬ ದಿನ ಆದಮೇಲೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. Please support, watch full video. ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. 13,000 ಪ್ಲಸ್ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Bye bye. Hi, hello, welcome back. ಇಲ್ಲಿದೆ ನೋಡಿ ಇನ್ನೊಂದು tissue KSIC Mysore silk ಸೀರೆ. ಇದು ಮರೂನ್ ಕಲರ್ ಟಿಶ್ಯೂ ಸ್ಯಾರಿ. ಇದು ಬಾರ್ಡರ್ ಬಂದು ಚೆಕ್ಸ್ ಬಾರ್ಡರ್ ಇದೆ. ಇದು ಬಾರ್ಡರ್ ಅಂತ ಇದರಲ್ಲಿ ಮೇನ್ ಬಾರ್ಡರ್ಕಿಂತ ಇದು ಸೀರೆ ಟೆಕ್ಸ್ಚರೇ ಚೆನ್ನಾಗಿದೆ. ಇದಕ್ಕೆ ಮುಂಚೆ ಒಂದು KSIC ಸೀರೆ, ಟಿಶ್ಯೂ KSIC ಸೀರೆ ತೋರಿಸಿದ್ದೆ ನಾನು, ಬ್ಲೂ ಕಲರು. ಇದು ಮರೂನ್ ಟಿಶ್ಯೂ. ಇದರಲ್ಲಿ ಒಂದು ಎಳೆ ಗೋಲ್ಡ್ ಥ್ರೆಡ್ಡು, ಒಂದು ಎಳೆ ಮರೂನ್ ಕಲರ್ ಥ್ರೆಡ್ಡು ವೀವ್ ಮಾಡ್ತಾರೆ. ಆ್ಯಕ್ಚುಲಿ KSICನಲ್ಲಿ ಎಲ್ಲ ವೀವ್ ಮಾಡೋದು ಆಫ್ ವೈಟ್ ಅಥವಾ ವೈಟ್ ಥ್ರೆಡ್ಡಲ್ಲೇ, ಆಮೇಲೆ ಅದು ಡೈ ಮಾಡ್ತಾರೆ ಅಂತ ನಾನು ಕೇಳಿದ್ದೀನಿ. ನೋಡಿ, ಇದು ಸೀರೆ ಫುಲ್ ಇಷ್ಟು ಈ ಥರ ಇದೆ, ತುಂಬ ಚೆನ್ನಾಗಿದೆ ಕಲರು. ಇದಕ್ಕೆ I think creamish colour ಅಥವಾ ಬಾದಾಮಿ ಕಲರ್ ಸಿಲ್ಕ್ ಬ್ಲೌಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ಒಳಗಡೆ ತೋರಿಸ್ತೀನಿ ನೋಡಿ.
ಸಿ ಒಳಗಡೆ ಸೀರೆ ಅಂತೂ ತುಂಬ ಚೆನ್ನಾಗಿದೆ. ಕಲರು ತುಂಬ ಗ್ರ್ಯಾಂಡ್ ಕಾಣುತ್ತೆ. ರಿಸೆಪ್ಷನ್ ಅಂತ ಕಡೆ ಉಟ್ಕೊಂಡ್ರೆ ತುಂಬ ಗ್ರ್ಯಾಂಡ್ ಇದೆ. ಈ ಸೀರೆ I think Gandhi ಬಜಾರಲ್ಲಿ ತೊಗೊಂಡಿದ್ದು ಅಂತ ಕಾಣುತ್ತೆ, ಗಾಂಧಿ ಬಜಾರ್ ಶೋರೂಮಲ್ಲಿ. ನೋಡಿ, ಲೈಟ್ ಹಾಕಿದ್ರೆ ಏನು ಶೈನ್ ಇದೆ. ಸೊ ಈವ್ನಿಂಗ್ ಪಾರ್ಟೀಸ್ಗೆ ಅದೇ ರಿಸೆಪ್ಷನ್ ಇರೋವಾಗ ಉಟ್ಕೊಂಡ್ರೆ ಭಾಳ ಶೈನಿ ಇರುತ್ತೆ ಇದು. ಸೊ ಇದರ ಕೋಡ್ ತೋರಿಸ್ತೀನಿ, ಇದರ ಕೋಡು. ಆ್ಯಂಡ್ ಯಾರೆಲ್ಲ ಇನ್ನೊಂದು ಟಿಶ್ಯೂ KSIC ಸೀರೆ ನೋಡಿಲ್ಲ ವೀಡಿಯೋ, ಪ್ಲೀಸ್ ನೋಡಿ, ಅದು ಐಡಿಯಾ ಬರುತ್ತೆ. ಇದರಲ್ಲೂ ಕಲರ್ಸ್ ಅಂತ ಜಾಸ್ತಿ ಇಲ್ಲ, ಇದು ಫ್ಯೂ ಕಲರ್ಸ್ ಅವೈಲಬಲ್ ನೋಡಿ. ಇದು ಹ್ಯಾಲೋಗ್ರಾಮ್ ಇದೆ. ಆ್ಯಂಡ್ ಇದು ಈ ಸೀರೆಯ ಕೋಡು KSIC AP9719 ಅಂತ ಇದೆ. ಆಮೇಲೆ ಇದರ ಸೆರಗು ಬಂದು ಅಷ್ಟೇ ಲೈನ್ಸ್ ಸೆರಗು ಇದೆ ಅಷ್ಟೇ, ಅದು ಲೆಂತಿಯಾಗಿದೆ ಇದು ನೋಡಿ. ಇಲ್ಲಿಂದ ಸೆರಗು ಶುರುವಾಗುತ್ತೆ, ಶುರುವಾಗಿ ಇಷ್ಟು ಲೆಂತಿಯಾಗಿದೆ ಸೆರಗು. ಅದೇ ತುಂಬ ಟ್ರೆಂಡಿಂಗ್ ಬ್ಲೌಸು, ಸ್ವಲ್ಪ ಸ್ಟೈಲಿಶಾಗಿ ಬ್ಲೌಸ್ ಹಾಕ್ಕೊಂಡ್ರೆ ಭಾಳ ಚೆನ್ನಾಗಿರುತ್ತೆ. ಯಾವ ಏಜ್ ಅವರಾದರೂ ವೇರ್ ಮಾಡ್ಬೋದು ಈ ಸೀರೆ ಅಂತ ಅನಿಸುತ್ತೆ ನನಗೆ. ನಾನು ಪರ್ಸ್ನಲಿ ನನಗೆ KSIC sarees ಇಷ್ಟ ಆಗಿರೋದ್ರಿಂದ ನಾ ಹಂಗೆ ಅನ್ಕೋತೀನಿ. ಬಟ್ ಇದು ತುಂಬಾ ಟ್ರೆಂಡಿಂಗ್ ಆಗಿದೆ ಸೀರೆ. ಈಗ ಟಿಶ್ಯೂ ನೀವು ಯಾವುದ್ರಲ್ಲೇ ತೊಗೊಳ್ಳಿ, ಇವಾಗ ಕಂಚಿಯಲ್ಲಾದರೂ ತೊಗೊಳ್ಳಿ, ಬೇರೆ ಯಾವ ವೆರೈಟಿಯಲ್ಲಾದರೂ ತೊಗೊಳ್ಳಿ, ಟಿಶ್ಯೂ ಬೇಸ್ಡ್ ಸ್ಯಾರೀಸ್ ತುಂಬ ಟ್ರೆಂಡಿಂಗಲ್ಲಿರೋದ್ರಿಂದ KSICನಲ್ಲೂ ಇದು ಟ್ರೆಂಡಿಂಗ್. ಇಷ್ಟಕ್ಕೆ ಮುಂಚೆ ಬಹುಶಃ ಇದು ಯಾವಾಗ ಶುರು ಮಾಡಿದ್ರು ಗೊತ್ತಿಲ್ಲ ಟಿಶ್ಯೂ ಸ್ಯಾರೀಸು, ಬಟ್ ಇದು ತುಂಬ ರೇರ್. ನಾನು ತುಂಬ ಕಲೆಕ್ಷನ್ಸ್ ನೋಡಿದ್ದೀನಿ ಬೇರೆ ಬೇರೆಯವ್ರದ್ದು, ಎಲ್ಲರ ಹತ್ರನೂ ಇದು ತುಂಬ ರೇರ್. ಇದು ಎಲ್ಲೂ ನೋಡಿಲ್ಲ ನಾನು, ಬಟ್ ಇದು ನಂಗೆ ತುಂಬ ಇಷ್ಟವಾದ ಟಿಶ್ಯೂ ಬೇಸ್ಡು. ಬೇರೆ ಯಾವ ವೆರೈಟಿನಲ್ಲೂ ನಂಗೆ ಟಿಶ್ಯೂ ಸ್ಯಾರೀಸ್ ಅಷ್ಟು ಇಷ್ಟ ಆಗಲ್ಲ, because ದಪ್ಪ ಬರುತ್ತೆ, ಉಟ್ಕೊಳ್ಳೋಕ್ಕೆ ಅನ್ಕಂಫರ್ಟಬಲ್ ಆಗಿರುತ್ತೆ. ಬಟ್ ಇದು ತುಂಬ ಕಂಫರ್ಟಬಲ್ ಆಗಿದೆ. ಫೀಲ್ ಮುಟ್ಟಿದ್ರೇ ಆ ಫೀಲ್ ಬರುತ್ತೆ ನೋಡಿ, ಅಷ್ಟು ಇದಾಗಿ ಕುತ್ಕೊಳ್ಳಲ್ಲ. ತುಂಬ ಫಾಲಿಂಗ್ ಮೆಟೀರಿಯಲ್ ಥರನೇ ಇದೆ ಇದು. ಸೊ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.